ರೊಕ್ಕ ಗಳಿಸ್ಬೇಕು, ಸ್ವಂತ ಮನಿ ಮಾಡ್ಬೇಕು, ನನ್ನ ಹೆಂಡತಿನ ಚಲೋ ಇಟ್ಕೋಬೇಕು, ಹಾ ಅವ್ರ ಒಂದ್ ಚಲೋ ಇಟ್ಕೋಬೇಕು. ಏನಿಲ್ಲ, ಬರೇ ಹೊಂಟ್ ಬಿಡುದು ಹಂಗ ದುಡ್ಕೋ ಅಂತ.
ಏ ಹೊಸಾಗಿ ಮಾಡತ್ತ ನಾನು.
ನೋಡಪ್ಪ, ನಮ್ಗೆ ಒಂದು ಕಿಚನ ಒಂದು ಹಾಲ್ ಆಟ ಕಟ್ಟಿಸ್ಕೊಡ.
ಏ ಸಾಹೇಬ್ರ, ಒಂದ್ ಕಿಚನ್, ಒಂದ್ ಹಾಲ್, ಒಂದ್ ಬೆಡ್ರೂಮ್ ಕಟ್ಕೊಡ್ರಿ ತಗೋರಿ.
ಏ ನನಗೆ ಹೊಸ ಬರ ಬ್ಯಾಡ್ರಿ, ನೀವು ಬೆಡ್ರೂಮ್ ಗಿಡ್ರೂಮ್ ಕಟ್ಟಾಕ ಹೋಗ್ಬೇಡ್ರಿ, ನಮ್ಮ ಕಡೆ ಬಜೆಟ್ ಕಡಿಮೆ ಐತಿ.
ಹಾ, ನನ್ ಗಂಡ ಒಂದ್ ಕಿಚನ್ ಒಂದ್ ಹಾಲ್ ಅಷ್ಟ ಕಟ್ಬೇಕು ಅನ್ಕೊಂಡಾನ.
ಅಯ್ಯ ನೀನು ಹುಚ್ಚಿ, ನೀವು ಅಲ್ಲ ಒಂದ್ ಕಿಚನ್ ಒಂದ್ ಹಾಲ್ ಕಟ್ಟಿಸಿ ನಿಮ್ ಅತ್ತಿನ ಎಲ್ಲಿ ಮನ್ಗಸಾರು, ನೀವ್ ಎಲ್ಲಿ ಮಕ್ಕೊಳ್ಳೋರು? ಇನ್ನೊಮ್ಮೆ ಬೆಡ್ರೂಮ್ ಒಂದ್ ಬೆಡ್ರೂಮ್ ಇನ್ನೊಂದ್ ಹಾಲ್ ಎಕ್ಸ್ಟ್ರಾ ಕಟ್ಟಸ್ಕೋ. ನಿನ್ ಗಂಡಗ್ ಹೇಳ, ನಿನ್ ಗಂಡಗ ಎಲ್ಲಿ ಬಗ್ಗಸ್ಬೇಕ ಅಲ್ಲೇ ಬಗ್ಗಸ. ಹೆಂಗ್ ನಿನ್ ಕೈಯಾಗ ಹಿಡ್ಕೋಬೇಕ್ ಹಿಡ್ಕೋ, ಮೂಗ್ದಾರ ಹಾಕ್ಯವನ.
ಹ್ಞೂ ಬೇವ್ವ, ನೀ ಹೇಳೋದ್ ಬರೋಬರನೇ ಐತಿ. ಈಗ ಅಲ್ಲಿ ಅರ್ಧ ಪಾಯ ಹಾಕ್ಸಿದಾರ ಅವ್ರೆಲ್ಲಾ, ಪಾಯ ಹಾಕೋಲ್ ನಿಂತಾರ ಅವ್ರ. ಹೋಗುನು ಬಾ, ನಾವು ನೋಡೋಣ.
ಏ ಚಡ್ಡಿ ಮೇಸ್ತ್ರಿ, ನಿಮ್ ಮೋಸ ಮಾಡಂಗಿಲ್ಲ ಅನ್ಕೊಂತ ನೋಡಿದೆಲ್ಲ ಮೊನ್ನೆಲ್ಲ ಹಿಂಗೆ ಇಟ್ಟಿದನ್ನ.
ಸಾಹೇಬ್ರ, ನೀವ್ ಯಾಕೆ ಚಿಂತೆ ಮಾಡ್ತೀರಿ? ಕೆಲ್ಸದ ಹೇಗೆ ಕೆಲಸ ಎಲ್ಲ ಬರ್ಬರ್ ಮಾಡ್ತೇನೆ, ನೀವ್ ಹೆದರಕ್ ಹೋಗ್ಬೇಡ್ರಿ, ನಾವೆಲ್ಲ ಮಾಡ್ತೇವ್ರಿ, ಮನಿ ಕಟ್ತೇವಿ.
ಏನ್ ಏನ್ ಯಾವ ಒಂದ್ ಕಾಮ್ಗಾರ ಬಂದಿಲ್ಲ ಇಲ್ಲಿ. ನಾಗಳಿಂದ ಬಂದೇನಿ, ಬೆಳಗಿನ ಬಂದೇನಿ, ಒಂದ್ ಕಾಮ್ಗಾರ ಬಂದಿಲ್ಲ ಇನ್ನೂ ಮಟ. ಇನ್ನು ತಂತಿ ಸಕ ನಡ ಬೀಯಾಕ ಹಚ್ಚಿಲ್ಲ ಅವನು.
ಏ ಬರ್ತಾರ್ರಿ, ಟೈಮ್ ಐತ್ರಿ. ನೀವು ಇಲ್ಲ ಎಲ್ಲ ನಾ ಪರ್ಫೆಕ್ಟ್ ಮಾಡ್ಕೊಡ್ತೇರಿ. ನಿಮ್ ಮನಿ ಅರೇ ಆತು ಅಂದ್ರ ಆತಂದ್ರ ಮುಗಿತಿಲ್ರಿ, ಯಾಕೆ ತಲೆ ಕೆಡ್ಸ್ಕೊತೀರಿ?
ಏನ್ ಮೇಸ್ತ್ರಿ ಓ ಮಾರಾಯ, ನೀ ಚಂದ ಒಂದ್ ಕೆಲಸ ಮಾಡಕಲಿ.
ಆಯ್ತು ತಗೋರಿ, ಬರ್ತಾರ ಗಪ್ರಿಗೆ. ಹುಡುಗರು ಬರ್ಲಿ, ಬರ್ ಹುಡುಗರು ಬರ್ಲಿ, ಬರ್ಬರ್ ಎಲ್ಲ ಮಾಡ್ಕೊಡ್ತೇನೆ ನಾ ನಿಮ್ಗೆ ಎಲ್ಲ.
ರೊಕ್ಕ ನೋಡ್ರ ಟೈಮ್ ಟೈಮ್ ಸಿಗೋತಿ.
ಈಗ ಏನೆಲ್ಲ ಪರ್ಫೆಕ್ಟ್ ಆಗೈತಿಲ್ರಿ? ಪಾಳ ಚಲೋ ಐತಿಲ್ಲ?
ಚಲೋ ಆಗೈತಿ, ಚಲೋ ಆಗಿಲ್ಲ ಅಂತ ಹೇಳ್ತಿಲ್ಲ.
ಏ ಎಲ್ಲ ಹೋಗ್ತಾರಲ್ಲ, ಕೆಲ್ಸಕ್ಕೆ ಬರ್ಬೇಕು, ಟೈಮ್ ಐಡಿಯಾ. ಹಾ ಹೋಗ್ಬೇಕಲ್ಲ ಸಾಹೇಬ.
ಏ ಮನ್ಯಾಗ ಕೆಲಸ ಐತ್ರಿ, ಮನ್ಯಾಗ ಕೆಲಸ ಐತ್ರಿ,
ಮನೆ ಏನು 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 ಓದಿಗೆ
ಮನ್ಯಾಗ ಕೆಲಸ ಐತ್ರಿ.
ಏನ್ ಮನೆ ಕೆಲಸ ಇರ್ತೈತ್ರಿ ನಿಮಗ?
ಹಾ ಬಿಡ್ರಿ, ನೀ ಮಾಡಾಕತ್ತಿರ ಒಂದ್ ಕೆಲಸ.
ನೀರ್ ಬಂದಿತ್ರಿ ಮನ್ಯಾಗ.
ಆಯ್ತು, ಬಡ ಬಡ ಮಾಡಿ, ಇದೆಲ್ಲ ಸಮ ಮಾಡಿ ಏನ ಬರ್ಬರ್ ಮಾಡ. ಆಯ್ತಿಲ್ರಿ, ಬರ್ಬರ ಆತ.
ಹಾ ಬರೋಬ್ಬರ್ ಮಾಡಾಕತ್ತಿರಂತ ಕೆಲಸ
ಹಾ ಎಲ್ಲ ಸಮ ಮಾಡದ.
ಹ್ಮ್ ಹ್ಮ್ ಮಂಗ್ಯಾನ್ ಮಗ ಪಗಾರ ಕೇಳಿ ಕೊಡೋದು ಗೊತ್ತಿಲ್ಲ, ಮತ್ ಕೆಲಸ ಮಾಡೋಣ ಲಘು ಲಘು.
ಮಟ್ಕ ಮಾಡಾಕತ್ತಿರ.
ಏ ಏ ಏನ್ ಗುಣ ಸಾಕಿದ್ರಿ?
ಹ್ಮ್ ಏ ಏ ಮೇಸ್ತ್ರಿ, ಅವ್ನ್ ಪಗಾರ ನಡ ಕೊಡ್ತಿಲ್ಲ ನೀ.
ಏ ಹಂಗೇನಿಲ್ಲ, ತಿಂಡಿ ಜಾಸ್ತಿ ಐತಿ, ಅದಕ್ಕೆ ಹಂಗ ಮಾಡಾಕತ್ತಾನ ಮಂಗ್ಯಾನ ಮಗ. ಅದನ್ನ ಮಾಡಿಲ್ಲ.
ಏನು ನಿಮ್ಮ ನಿಮ್ಮ
ಏ ಮಾಡು, ಇಲ್ಲಿ ಮಾಡಿಲ್ಲ, ಇಲ್ಲಿ ಮಾಡ, ಒಂದೇ ಕಡೆ ಗುಡ್ಡ ಅನಿಸ್ತಿಲ್ಲ, ಇಲ್ಲಿ ಮಾಡ.
ಸರಿಗೆ ತೊಗೊಂಬಂತ ಹೇಳ್ರಿ. ನಿಮ್ಮ ನೀ ಹಂಗೆ ಚೊಕೊಂಬಂಟ್ರಲ್ಲ, ನಾ ಏನ್ ಮಾಡ್ಲಿ?
ನಿಮ್ಮ ಮಾವ ಉಸುಕೊಂದ್ ಖಾಲಿ ಆಗೈತೆ, ಲಘು ತರಿಸ್ಕೊಡು, ಕೆಲಸ ಐತಿಲ್ಲ. ಏನ್ ನೀನು ಎಲ್ಲ ತರಿಸ್ಕೊಡ್ತೀನಿ ಅಂದ್ ಇನ್ನೂ ಮಟ್ಟ ತಂದಿಲ್ಲ ನೋಡ್.
ನಿತ್ತ ನೋಡ್ಬೇ ನೀನ್ ನಡೆ ಇಲ್ಲಿ.
ಹೌದಾ, ಬಾ ಬಾ, ಅವಾಗ ಬರಾಬರಿ ಹೇಳ್ತಾನ ಬಾ. ಹಂಗ ಮಾತಾಡ್ಕೊಂತ ನಿಂದ್ರ.
ಏ ಹತ್ತಿರ ಯಾವಾಗ ಬಂದ್ರಿ?
ಯಪ್ಪ ಆಗಳೇನೋ ಬಂದೇವಪ್ಪ, ಏನ್ ಮಾಡಿದ್ ಮನಿದು?
ಚಾಲು ಐತ್ರ, ಚಾಲು ಐತ್ರ.
ಚಲೋ ಐತ್ಯಾ?
ನೀ ಏನ ಗಂಡಿಲ್ಲ, ಒಣ ಒಣ ಬಿಸ್ಲಾನಿ ಸಾತ ಹರ್ಯಾಗಿಂದ ಒಂದ್ ಜಳಕಿಲ್ಲ ಜಾಪತ್ರಿಲ್ಲ. ನೀ ನೋಡ್ರಿ ನಮ್ಗೆ ಸಿಂಗಾರಾಗಿ ಬಂದಿ, ಬೂದಿಗೆ ಐತಿಲ್ಲ ನಿನಗ?
ನೋಡ್ರಿ, ನಾ ಹಿಂಗ ಇರಾಕ್ರಿ.
ಹಾ ಬಾ ಶಾನೆ ಅದಿ ಬಾ, ನಾಲ್ಕು ಬುಟ್ಟಿ ಮೊನ್ನೆ ತೆಗಿವ ಆ ಕಡೆ.
ಇಲ್ಲಿ ನನ್ಗೇನ್ ಆಗುದಿಲ್ಲ, ಅದೆಲ್ಲ ನಿಮ್ದ ಕೆಲ್ಸ ಅದ. ನೀವು ಮನಿ ಕಟ್ಸಾತಿರ್ಲೋ ಎಲ್ಲಾ ನೋಡ್ಕೊಂಡ್ ನೀವು ಮಾಡ್ಕೊಳ್ಳೋದದ. ನನ್
ಆ ತಗೋ, ನಾನೇ ಇರ್ತೇನೆ ತಗೋತ್ರಾಗ. ಏನ್ ಮಾತಾಡ್ತೀಯ? ನಿಮ್ಮ ಅವ್ವ ಬಂದ ದಿಮಾಗ್ ಬಂತೇನ?
ದಿಮಾಕ್ ಇರೋದನ್ನ ಅಲ್ರಿ ತವ್ರ ಮನಿದ.
ಶಾನೆ ಅದಿ ತಗೋ.
ಹೌದ್ರಿ, ನನ್ ಮಗಳ ದಿಮಾಕ್ದಾಗ ಬಂದಾಳ, ನಾ ದಿಮಾಕನ ಕಳ್ಸೇನ್ರಿ.
ಯವ್ವ ನಮ್ಮ ಮನ್ಯಾಗ ದಿನ ಇದ್ದಿದ್ದಾನೆ ಇರ್ತತಿ, ಅದನ್ನೇನ್ ಮತ್ತೆ ಏನ್ ಹೇಳಾಕ್ ಬಂದಿ ಅದನ್ನ ಹೇಳ.
ಭಾರಿ ಹೇಳ.
ಅಳ್ಯಾರ ಒಂದ್ ಬೆಡ್ರೂಮ್ ಒಂದ್ ಮಾಡಸ್ರಿ ಮತ್ತ ಕಟ್ಸೋ ಕೈಲೆ.
ಬೆಡ್ರೂಮ್ ಕಟ್ಸೋಣ್ರಿ. ಏ ಅತ್ತೆ ಆಗುದಿಲ್ಲ ತಗೋರಿ, ನಮ್ ಕಡೆ ಆಗುದಿಲ್ರಿ.
ಹ್ಞೂನ್ರಿ,
ಎಲ್ಲಿ ರೀ ಮೊದ್ಲ ಬಜೆಟ್ ಕಡಿಮೆ ಐತಿ, ಬೆಡ್ರೂಮ್ ಕಟ್ಟಸಂತ ಅದ್ರಾಗ ನೀವು ನಾ ಇರೋದ ಒಂದ್ ಕಿಚನ್ ಒಂದ್ ಹಾಲ್ ಕಟ್ಟಸ್ಬೇಕಂತ ಮಾಡೇನಿಲ್ಲ.
ಆಗೋ ಕೈಲೆ ಒಮ್ಮೆ ಆಕೈತ್. ನೀವೇನ್ರಿ
ಏನ್ರಿ ಎಲ್ಲಾರು ಆಗೋ ಕೈಲಿ ಒಮ್ಮೆ ಆಗಿ ಆಗೋ ಕೈಲಿ ಒಮ್ಮೆ ಆಗತ್ತೆ ರೊಕ್ಕ ಎಲ್ಲಿ ತರಲ್ಲ.
ಏನವ ನಿನ್ ಗಂಡಗ್ ಹೇಳ ನೀನ.
ನಮ್ಮವ್ವ ಹೆಂಗ ಹೇಳಿದಾಳ ನೋಡ್, ಆಗೋದ್ ಒಮ್ಮೆ ಆಕೇತಿ, ಒಂದ್ ಬೆಡ್ರೂಮ್ ಮಾಡಂತ ಹೇಳಿದಾರು, ಒಂದ್ ಬೆಡ್ರೂಮ್ ಕಟ್ಟಸಬೇಕ್ ನೀವ್ ಹೆಂಗಾರ ಮಾಡಿ. ಆಗೋದ್ ಒಮ್ಮೆ ಆಕೇತಿ, ನಾಳೆ ನಮ್ಮ ಮಕ್ಕ ಮರಿ ಆಗೋದೆಲ್ಲಾ ಐತಿ, ಅದಕ್ಕಾಗಿ ಒಂದ್ ಬೆಡ್ರೂಮ್ ಬೇಕಂದ್ರ ಬೇಕು.
ಅಲ್ಲ ಆಗೋದು ಒಮ್ಮೆ ಆಕೈತೆ ಆಗೋದು ಒಮ್ಮೆ ಆಕೈತೆ, ಎಲ್ಲಿ ತರಲ್ಲ ರೊಕ್ಕ ಏನ್ ನೋಡೋನು.
ನೀವ್ ಏನ್ ಮಾಡ್ತಾರ ನನಗ್ ಗೊತ್ತಿಲ್ಲ, ಒಟ್ ಏನಾರ ಆವತ್ತದ ಆಗೋದ್ ಒಮ್ಮೆ ಆಕೇತಿ, ಒಮ್ಮೆ ಕಟ್ರ ಮುಗಿದ್ ಹೋತದ.
ಹಾ ಓಕೆ ತಗೋ, ಆಕಿ ಹೇಳೋದು ಕರೆಕ್ಟ್ ಐತಿ, ಆಗೋದು ಒಮ್ಮೆ ಆಕೈತಿ ಕಟ್ಟಿಸ್ಬಿಡೋಣಂತ. ಆತ್ ತಗೋ, ಏನ್ರ ಮಾಡೋಣ ತಗೋ. ಆಯ್ತು ಅವ್ರ ಮನಿಗೆ ಹೋಗ್ರಿ ನೀವು, ಮನಿಗೆ ಹೋಗ್ರಿ, ಬರ್ತೇನೋ ಮುಗಿಸಿ ಬರ್ತೇನೆ.
ಹೇಳೋದಿಲ್ಲ ಮಾಡೋದ.
ಊಟ ಅದು ಮಾಡಸ್ ನಿಮ್ಮವ್ಗ ಚಂದಾಗೆ, ಮತ್ತೆ ನೋಡ್ತೀವಿ ಹೋಗ.
ಹೋಗಾತ ನೋಡ್.
ಮೇಸ್ತ್ರಿ ಏನಿಲ್ಲಪ್ಪ, ಮತ್ತೊಂದ್ ಇದನ್ನ ಬಂದೈತಿ ಈಗ.
ಹಾ ರೀ, ಮತ್ತೇನ್ ಬಂದೈತ್ರಿ?
ಈಗ ಹೆಂಗಾರು ಪಾಯ ಪೂರ್ತಿ ಜಾಸ್ತಿನ ಹಾಕಿಬಿಟ್ಟೇವ.
ಹಾ ಎಲ್ಲ ಆಗೈತ್ರಲ್ಲ
ಈಗ ಏನ್ ಮಾಡಂದ್ರ ಇದ ಒಂದ್ ಬೆಡ್ರೂಮ್ ಕಟ್ಟಾಕ ಎಷ್ಟ್ ಖರ್ಚು ಬರ್ಬೋದಪ್ಪ?
ಸಾಹೇಬ್ರಿ. ಏನ್ ಭಾಳ ಖರ್ಚು ಬರೋದಿಲ್ರಿ, ಒಂದ್ ಲಕ್ಷ ರೂಪಾಯಿ ಬರ್ತದ ನೋಡ್ರಿ.
ಒಂದ್ ಒಂದ್ ಲಕ್ಷ ಬರ್ತೈತ?
ಏನಾದ್ರಿ? ಹಾ
ಏನ್ ಹೇಳತ್ತಿ ಮೇಸ್ತ್ರಿ ನೀ?
ನೋಡ್ ಸಾಹೇಬ್ರ, ಏ ಏನ್ ಆಗುದೈತಿ, ಒಂದ್ ಲಕ್ಷ ರೂಪಾಯಿ ಖರ್ಚಾಕೈತಿ, ಆಗುದಿಲ್ಲ ಒಂದೇ ಸಲ ಆಕೈತ್ರಿ. ಏನ್ ಆಗುದಿಲ್ಲ ತಗೋರಿ, ಮಾಡ್ಬಿಡ್ರಿ, ಅದೊಂದ್ ರೂಮ್ ಆಗಿ ಹೋಗ್ಲಿ.
ಒಂದ್ ಲಕ್ಷ
ಹ್ಮ್
ಎಲ್ಲಿ ತರ್ರಿ ಮಾರಾಯ ಒಂದ್ ಲಕ್ಷ?
ಏನ್ರ ಸಾಲ ಆಗಿಲ್ಲ ಅಸ್ಪರ್ ಕೊಡ್ತಾರ ತಗೋರಿ, ಅದ್ರ ಬರ್ಲಿ ಮಾಡ್ರಿ.
ಸಾಲ ಮಾಡಂತಿ
ಏನಾಗೋತೈತಿ, ಸಾಲ ಮಾಡಿ ತುಪ್ಪ ತಿನ್ನಂತಾರೆ, ನೀವ್ ಮನಿ ಕಟ್ಟೋದ್ ಬಾಳ ತಗೋರಿ, ಹೋಗ್ರಿ.
ಆತು, ಹೆಂಗ್ ವಿಚಾರ ಮಾಡ್ಬೇಕು ಆದ್ರು.
ಹಾ ನೋಡ್ರಿ, ಏನ್ರ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿಲ್ಲ ಏನ್ ಅದನ್ನ ನನ್ನ ಕೊಡ್ಲಿ ಕೈಲಿ, ನಮ್ ಗೊತ್ತೈತ್ರಲ್ಲ ನಿಮ್ ನಮ್ ಪರಿಸ್ಥಿತಿ. ಆಯ್ತು ಒಂದ್ ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡ್ರಿ, ಒಂದ್ ಬೆಡ್ರೂಮ್ ಮಾಡಿಬಿಡು. ಏನಾಗೋದೈತಿ, ಆಗೋದಿಲ್ಲ, ಒಂದೇ ಸಲ ಆಕೈತಿ.
ಸಾಕಾರ ಆಗೋದು ಒಮ್ಮೆ ಆಕತಿ, ರೂಮ್ ಕಟ್ಬಿಡ್ರಿ.
ಏನ್ ಮಾರಾಯ ಕಾಮ್ಗಾರ ಬುದ್ಧಿ ಹೇಳುವಂಗ ಅದ್ ನನಗ.
ನೋಡ್ ಸಾಹೇಬ್ರ, ಆ ಕಾಮಗಾರಿಗೆ ಇರೋಷ್ಟು ಬುದ್ಧಿ ನಿಮ್ಗಿಲ್ಲಲ್ರಿ, ಆಗೋದಿಲ್ಲ, ಒಂದೇ ಸರಿ ಆಕೈತ್ರಿ, ಕಟ್ಸ್ಬಿಡ್ರಿ.
ಆತ್ ತಗೋಪ, ಪ್ಲಾನಿಂಗ್ ರೆಡಿ ಮಾಡಿದ್ರದ್ ಏನೈತಿ ಮಾಡಿಬಿಡೋಣಂತ.
ಹಾ
ಎಲ್ರ ಎಲ್ರ ಕಟ್ಟಾಕ ಚಾಲೂ ಮಾಡು, ಎಲ್ರ ವ್ಯವಸ್ಥೆ ಮಾಡ್ತೇನೆ ನಾನು ಲಕ್ಷ ರೂಪಾಯಿ.
ಕಟ್ಟಾಕ ಚಾಲೂ ಮಾಡ್ರಿ ಒಂದ್ ರೂಮ. ಆಯ್ತು ರೀ, ಆಯ್ತು ಹೋಗ್ರಿ ಸಾಹೇಬ್ರ.
ಹ್ಮ್
ಏ ಬಡ ಬಡ ತೆಗಿಯಲ್ಲೇ, ಒಂದ್ ಮಳಿ ತೆಗಿಯಾಕ ಬರುದಿಲ್ಲ ನಿನಗ, ಎಂತ ಕೆಲಸ ಮಾಡ್ತೀರಲ್ಲೇ?
ತೆಗಿತಂತ ಹೇಳ್ರಿ, ತೆಗಿತಂತ ಗಪ್ಪ.
ಬಡ ಬಡ ತೆಗಿ. ಓನರ್ ನೋಡ್ರಿ ಇಲ್ಲಿ ಅದ ಮತ್ತ ಹೊಯ್ಕೋತ ನಾವು ಮೊದಲ ಪಾಪ ಅದ ಬ್ಯಾಸ ತೆಗಿದೆ.
ಎಲ್ಲ ಇಟ್ಟಂಗೆ ಹೆಂಗ್ ಹೋಗೋದ ಮಾಡ್ದೆ ಅವ್ನ ಎಲ್ಲ ನೋಡು ಉಂಟ ನೋಡ ಸಾಕಾಗೋತ್ನಪ್ಪ. ಈ ಬೆಡ್ರೂಮ್ ಸಂಬಂಧ ಜೀವ ತಂದಿರಿ ನನ್ನ ಹೆಂಡತಿ, ಮಾಡ್ರಿ ಮಾಡ್ರಿ ಅಂತೇಳಿ. ಇವತ್ತು ಆಗೋದಾತ್ ನೋಡು, ಒಮ್ಮೆ ಆಗ್ಬಿಡ್ತದ, ಚಲೋ ಆತತ್, ಕಿರಿಕಿರಿ ಇಲ್ಲ. ಇದನ್ನ ಮುಗಿಸಿ ಮರ ಇನ್ನೇನು ಕಟ್ಟುದೇ ಬೇಡ. ಇದ ಇದ್ದಿದ್ದ ಸಾಲ ರಗಡಾಗೈತೆ ನನಗೆ, ಸಾಕಿನ. ಇದನ್ನ ಕಟ್ಟಿಸಿ ಮೊದಲು ಬಗೆಹರಿಸಿ ಮೊದಲು ಪತ್ರೆ ಹಾಕಿಸಿ ಬಿಡೋಣ ಇದನ್ನ. ನೋಡಿ, ಆ ಪತ್ರೆದಾಗ ಒಟ್ಟು ಫೋನ್ ಹಚ್ಚಿರ ಆತು ಮರ. ಹಲೋ ಸಾವ್ಕಾರ, ಒಟ್ಟು ಪತ್ರ ಆಟ್ ಕಳಿಸ್ಕೊಡ್ರಲ್ಲ ಮನೆಗೆ, ಪಟ್ನ ಕಳಿಸ್ಕೊಡ್ರಿ. ಅರ್ಧ ನಿಂತೈತಿ, ನಾವು ನಾವು ನಿಂತ ರಗಡಾಗಿ ಬಿಟ್ಟೈತಾರ. ಕಳ್ಸಿ ಕಳ್ಸಿ.
ಏ ಯವ್ವ, ಅವೇನ್ ಪತ್ರ ಆಗಿತ್ತಾರ ಏನ ಏನಾಗತ್ತಾನಲ್ಲ ನಾವ?
ಹಾ ಪತ್ರ ಹಾಕತನ ಅನ್ನತನಲ್ಲಪ್ಪ ನಿಂಗೆ.
ಪತ್ ಅವ್ನ್ ಪತ್ರ ಹಾಕಿ ಹೇಳಿದಿನಿ.
ಮತ್ ಪತ್ರ ಹಾಕಾಕತ್ತಾನ, ಮತ್ತೆ ಇಷ್ಟೆಲ್ಲಾ ಮಾಡ್ಯಾನ, ಪತ್ರ ಹಾಕ್ಲಿ ಬಿಡ.
ಸಿದ್ದಪ್ಪ ಗಪ್ಪ ಮಾರ್ಯ, ಪತ್ರ ಹಾಕ್ಸು ಮೊದ್ಲ ರೊಕ್ಕಿಲ್ಲ. ಐದು ಅನ್ಕೊಂಡ್ ಹದಿನೈದು ಆಗೈತಿ ಈಗ ಮನಿದ ಖರ್ಚು.
ಇರದವಲ್ಲ ಇವನ. ನೀನೇ ಹೇಳ್ದವಂಗ
ಹ್ಞೂ ಮತ್ ನಾನೇ ಹೇಳಿನಿಪ್ಪ ಪತ್ರ ಹಾಕಂತ.
ನಿನ್ಗೇನ್ ಸ್ವಲ್ಪರ ಬುದ್ಧಿ ಆ ಗಿದ್ದಿ ಏನ್ ಸ್ವಲ್ಪರ ವಿಚಾರ ಮಾಡಿ.
ಮತ್ತೇನ್ ಮಾಡ್ಯಾನ್ ಬಿಡಪ್ಪ.
ಏ ಯವ್ವ, ಅವಂಗ ಯಾಕೆ ತಿಳಿಸಿ ಏನ? ಆ ಈಗ ಎರಡ್ ಹಾಲ್ ಕಟ್ಸಿದ, ಹಾ ಒಂದ್ ಬೆಡ್ರೂಮ್ ಕಟ್ಸಿದ.
ಹ್ಮ್ ಹ್ಮ್
ಅವನ ಅಪ್ಪನ ಸ್ಲ್ಯಾಪ್ ಹಾಕಂತ ಹೇಳ, ಒಮ್ಮೆ ಹಾಕತ್ ಆಗೋದ. ಸ್ವಲ್ಪ ವಿಚಾರ ಮಾಡ, ಸ್ವಲ್ಪ ಹಂಗ ಹೇಳಕ್ ಹೋಗ್ಬೇಡ, ವಿಚಾರ ಮಾಡ.
ಏನ್ಪಾ ಏನ್ಪಾ ಇಷ್ಟೆಲ್ಲಾ ಖರ್ಚು ಮಾಡಿ ಮತ್ ಸಿದ್ದೆ ಅನ್ನೋದ್ರಾಗು ಒಂದ್ ಅರ್ಥ ಐತಿ. ಆಗುದ್ ಆಕತಿ, ಒಮ್ಮೆ ಆಕತಿ. ಸ್ಲಾಬ್ ಹಾಕಿ ಬಿಡ್ತಮ್ಮ, ಪತ್ರ ಹಾಕು ಬದ್ಲಿ.
ಯವ್ವ ಏ ಸಿದ್ಯಾ, ಅಂದ್ರೆ ಹಿಂಗ ಆಗೋದು ಒಮ್ಮೆ ಆಕೇತಿ, ಆಗೋದು ಒಮ್ಮೆ ಆಕೇತಿ, ಆಗೋದು ಒಮ್ಮೆ ಆಕೇತಿ ಅಂತ ಹೇಳೇನ ಐದು ಹದಿನೈದು ಮಾಡಿ ಕುಂತೇರಿ. ಇದ ಡೈಲಾಗ್ ಹೊಡೆದ್ ಹೊಡೆದನ ಇನ್ನ ಎಲ್ಲಿಂದ ತರ್ಲು ಮರ ರೊಕ್ಕನ?
ಏ ಏ ಏನ್ ತಪ್ಪು ಹೇಳತ್ತಾರ? ಆಗೋದಿಲ್ಲ ಒಮ್ಮೆ ಆಕೈತಿ, ಸ್ಲಾಬ್ ಹಾಕಿಸ್ಬಿಡ್ಲ, ಏನ್ ಆಗೋದೈತಿ?
ಪತ್ರ ಹಾಕಿರ್ ಚಂದ ಕಾಣುದಿಲ್ಲ.
ಹಾ, ಚಂದ ಕಾಣಂಗಿಲ್ಲ.
ಏ ಮೇಸ್ತ್ರಿ, ಚಡ್ಡಿ ಮೇಸ್ತ್ರಿ, ನೀ ಹಿಂಗ್ ಮಾಡ್ಯಾನ ಅಂದ್ ಎಲ್ಲಿ ಜಡ್ಡಿ ಚಡ್ಡಿ ಹಾಕೊಂಬೋದು ಅಂದಿ, ನಾ ಅಂಡರ್ ಪ್ಯಾಂಟ್ ಹಾಕೊಳ್ಳೋ ಬೇಡ ನಾಳೆ.
ಏ ಏನಾಗುದಿಲ್ಲ ತಗೋರಿ ಸಾಹೇಬ್ರ, ಏನಾಕೈತಿ?
ಏನು ಮಾತಾಡ್ತೀವಪ್ಪ ನೀ?
ಸ್ಲ್ಯಾಬ್ ಹಾಕಿಸ್ಬಿಡ್ರಿ.
ಹಾಕಿ ಬಿಡಪ್ಪ,
ಮನಿ ಒಂದೇ ಸಲ ಅಷ್ಟ ಆಗೋದ, ಮನಿ ಒಂದೇ ಸಲ ಆಕೈತಿ, ಏನ್ ಆಗುದಿಲ್ಲ.
ಮತ್
ನೋಡಾಕ್ ಬಂದವ್ರಿಗೆ ಚಂದ ಅನಸ್ತತಿ, ಎಂತ ಮನಿ ಹಾಕ್ಸಿರಂತಾರ.
ಏ ಹೂ ಮತ್ತ ಆಗುದ ಒಮ್ಮೆ ಹಾಕತ್ತೋ ಮಾರೇ.
ಹ್ಞೂ ಮತ್ತ ಸಿದ್ದೆ ಒಮ್ಮೆ ಐಡಿಯಾ ಕೊಟ್ಟಾನ, ಚಂದ ಮಾಡ್ಯಾನ. ಇಷ್ಟ ದಿನ ಎಲ್ಲಾ ಕೆಟ್ಟ ಆಗಿದ್ದ ಈಗ ಚಲೋ ಅನ್ಸ್ಕೊಂಡತಾನ. ಮಾಡಪ್ಪ, ಅವನ್ ಮಾತ್ ಕೇಳ.
ಮೇಸ್
ಮೇಸ್ತ್ರಿನೂ ಹೇಳಾಕತ್ತಾನ, ಎಲ್ಲಿ ಸಿಗಬೇಕು ಮತ್ತೆ ನಮಗ ನಮಗ ಬುದ್ಧಿ ಹೇಳತ್ತಾರ ಅವ್ರು.
ಇಂಥ ಮೇಸ್ತ್ರಿ ಎಲ್ ಸಿಗ್ಬೇಕು? ಒಂದ್ ನಂಬರ್ ಮೇಸ್ತ್ರಿ ಅವ ಪಾಪ.
ಯಾವ ಮನಿ ಪ್ಲಾನ್ ಹಾಕಿದಾಗಿಂದ ಹೇಳಕತ್ತೀನಿ ನಂಗ, ಸ್ಲ್ಯಾಬ್ ಹಾಕು ಸ್ಲ್ಯಾಬ್ ಹಾಕಂತ.
ಹ್ಮ್
ನೀವು ನೀನು ಹೇಳ್ದವ?
ಏನ್ ಆಗೋದಿಲ್ಲ, ಒಂದೇ ಸರಿ ಆಕೈತಿ. ಏ ನಾನು ಹೇಳಿದಿಲ್ಲ.
ಏ ಆಗುದು ಒಮ್ಮೆ ಹಾಕತ್ತೋ ಮಾರ, ಸ್ಲ್ಯಾಪ್ ಹಾಕ್ಬಿಡ.
ಏನು ಮಾರ ನೀವು ತಲ್ಯಾಗ, ನನ್ನ ತಲ್ಯಾಗ ರಾತ್ರಿ ಮಕ್ಕೊಂಡ ಸಕಟ ಆಗೋದು ಒಮ್ಮೆ ಆಕೇತಿ, ಆಗೋದು ಒಮ್ಮೆ ಆಕೇತಿ. ಎಲ್ಲಿ ನೋಡ್ತಿ ಅದ ನನ್ನ ತಲೆ ತುಂಬಿ ತುಂಬಿ ನಂಗೆ ಬರ್ಬಾದ್ ಮಾಡ್ಯಾರ ನೀವು.
ಹೌದ್ ತಮ್ಮ. ಮತ್ತ ನಿಂಗೆ
ಹೌದಲ್ಲಪ್ಪ, ಜೀವನದಾಗ ಆಗೋದಿಲ್ಲ ಒಮ್ಮೆ ಆಕೈತ್ಲ, ಎಲ್ಲ ಕೂಡಿ ಒಮ್ಮೆ ಆಗ್ಲಿ.
ಹಾ
ಅಲ್ಲ, ನಿಂಗೆ ಮಾತ್ ಕೇಳ, ಒಬ್ಬರದಾರ ಕೇಳ. ಮೂರ್ ಮಂದಿ ನಿಂತು ಹೊಯ್ಕೊಳಕ್ ಕುಂತೇವೆ, ಒಬ್ಬರದು ಕೇಳುವಲ್ಲಿ ಆಗೋದ್ ಆಕತಿ. ಹಾಕ್ ಕೈ ಬಿಡ.
ಒಮ್ಮೆ ಹಾಕತಿ ಅವ ಶಾನೆ ಆಗುಲ್ ತಗೋರ, ನನ್
ಹ್ಮ್
ಏ ಹೋಗ್ಲಿ ಬಿಡು ಯಪ್ಪ,
ಮಾತ್ ಕೇಳುದಿಲ್ಲ ಅವ.
ಪತ್ರ ಬ್ಯಾಡ ತಗೋ, ಸ್ಲ್ಯಾಬ್ ಹಾಕ.
ಹ್ಞೂ ಆತ್ ತಗೋಬೇ ಆತ, ಹ್ಞೂ ಹಾಕಿ ಬಿಡಪ್ಪ, ಅದೊಂದು ಆಗಲಿ ಆತ, ಅದೊಂದು ಜೀವನದಾಗ
ಹಾಕ್ಬಿಡ್ಲಿ,
ಆಗೋದ್ ಆಕತಿ, ಹಾಕ್ ಬಿಡಪ್ಪ.
ಅದನ್ನ ಹಾಕಿ ಬಿಡು.
ಆಗೋದಿಲ್ಲ ಒಮ್ಮೆ ಆಕೈತಿ ತಗೋರ.
ಒಮ್ಮೆ ಹಾಕತ್ರಿ.
ಹಾಕಿಲ್ಲ ಅದೊಂದು ಹಾಕ್ಬಿಡು ಸ್ಲ್ಯಾಪ.
ಏ ಮೇಸ್ತ್ರಿ ಬಾಯ್ಲೆ, ಅದನ್ನ ಎಲ್ಲ ಮತ್ ಡೀಟೇಲ್ಸ್ ಹೇಳವಂಗ
ಏನ್ ಗಂಟು ಬಿದ್ದೇವ್ರ
ಏ ಎಲ್ಲ ಹೇಳಿದಂತ ತಗೋರಿ ನಾವು.
ಸ್ಲ್ಯಾಬ್ ಯಾಕಡೆ ಆಗುದು
ಹೇಳ್ಯಾನ, ಎಲ್ಲ ಹೇಳ್ಯಾನ, ಬ್ಯಾಡ ಬಿಟ್ಟಿಂದ ನೀವು ಬಂದ್ ಅವ್ನ್ ತಲೆ ತುಂಬಿಟ್ರಿ ನೋಡಿ ಈಗ.
ಒಳಗೆಲ್ಲ ಕೆಲಸ ಎಲ್ಲ ಬರೋಬರಿ ಆಗ್ಯಾವಿಲ್ಲಪ್ಪ?
ಆಗೋದು ಒಮ್ಮೆ ಆಕೈತಿ, ಆಗೋದು ಒಮ್ಮೆ ಆಕೈತಿ ಅಂತ ಹೇಳಿ.
ಒಳಗೆಲ್ಲ ಕೆಲಸ ಚಲೋ ಆಗ್ಯಾವ.
ಎಲ್ಲ ಚಲೋ ಐತ್ರಿ.
ಹ್ಮ್ ಹ್ಮ್
ನೋಡಿ ಯವ್ವ, ನೋಡಿ ನಿಂಗೆ ತಲಿ ತುಂಬಾತೇನಿ, ನಾ ಏನ್ ನಿನಗ ಕೆಟ್ಟ ಮಾಡ್ದೆ ಅಂತ ತಿಳ್ಕೊಬೇಡ. ಇದು ನಿನ್ನ ಚಲೋದಕ್ಕೆ ಹೇಳಾಕ್ತೇನೆ ನಾನ.
ಇಂಥ ಮನಿ ಆಗಿತ್ತ ತಮ್ಮ, ಒಂದಂದ್ ಎರಡಂದ್ ಇಷ್ಟು ದೊಡ್ಡದಾಗೈತಿ.
ಏ ಸಾಹೇಬ್ರ, ಹಂಗೇನ್ ಮಾತಾಡ್ತೀರಿ?
ಅವನ್ ಮಾತ್ ಕೇಳೇ ಆಗೈತಿ
ನಿಮ್ ದೋಸ್ತಗ ಅವೇ ನಿಮ್ನ ಕೆಟ್ಟದಕ್ಕೆ ಹೇಳತ್ತಾನ, ಒಳ್ಳೇದಕ್ಕೆ ಹೇಳತ್ತಾನಲ್ಲ.
ನೋಡಲ್ಲ.
ಆಗೋದಿಲ್ಲ ಒಮ್ಮೆ ಆಕೈತಿ
ಅಲ್ಲೋ ಮಾರ, ಇಪ್ಪತ್ತು ಸಲ ಅಂತಾರ ಆಗೋದು ಒಮ್ಮೆ ಆಕೈತಿ, ಆಗೋದು ಒಮ್ಮೆ ಆಕೈತಿ ಅಂತ ಅನ್ನೋದು ನಮ್ಗ.
ಆಕತ್ ಬಿಡು, ಆಕತಿ ಮಾಡೊಮ್ಮೆ, ಒಮ್ಮೆ ಆಕತ್ ಮಾಡಿಬಿಡ,
ತಗೋರಿ ಎಲ್ಲ.
ಅಲ್ಲೋ
ಆಗೋದ್ ಆಕತಿ.
ಆಗ್ತು ಆಗ್ಲಿ, ಹ್ಞೂ ಹೋಗ್, ಅದೇನೈತಲ್ಲ ಮಾಡೋ ಮರ, ಅದಟ್ಟು ಎಡ್ಲಾಕೈತಿ ಅದನ್ನಟ್ ತಂದು ಕೊಡ್ತೇನೆ, ಅದನ್ನಟ್ ಮಾಡಿಬಿಡ್ರಿ ಅಂತ ಹೋಗ್ಲಿ.
ಬಾಯ್ ಬಾಯ್.
ಬಾಯ್.
ಮನಿ ಹಗಲೆಲ್ಲ ಕಟ್ಟೋದು ಆಗುದಿಲ್ಲ ಜೀವನದಾಗ, ಒಂದ ಸಲ ಆಗುದ.
ಹೌದು
ಅದನ್ನ ರೊಟ್ಟಿ ತಿಂದಂಗ ಮಾಡಿದೆ ಹಗಲ ತಿನ್ನಾಕ.
ಆಲ್ ತಗೋ. ತಿರುಗುತಿ ತಿರುಗುತ್ತಿದ್ದೆ ನೋಡಿ ಅಡ್ಡಾಡೆ ಒಂದ್ ಒಳ್ಳೆ ಕೆಲ್ಸ ಮಾಡಿದಿ.
ಹಾ
ಆಗೋದ್ ಆಕತಿ ಒಮ್ಮೆ. ಬಡ ಬಡ ಸ್ಲ್ಯಾಬ್ ಹಾಕ.
ಸ್ಲ್ಯಾಬ್ ಹಾಕಿಸ್ಬಿಡ.
ಗಪ್ಪಿರಿ ಒಳಗೋರ್ರಿ, ಗಪ್ಪಿರಿ, ಆಗೋದು ಒಮ್ಮೆ ಹಾಕದ, ಆಗೋದು ಒಮ್ಮೆ ಹಾಕ್ ತಗೋ.
ಏ ಸಾಹೇಬ್ರ ಬರ್ರಿ, ಆಗೋದಿಲ್ಲ ಒಮ್ಮೆ ಆಕೈತಿ ತಗೊಂಡ್ರಿ.
ಅವ್ನ್ ಹೇಳ್ರಿ ನೀವು
ನಾ ಹೇಳ್ದೆ ನೋಡ್ನ.
ಹ್ಮ್ ಹೇಳಪ್ಪ.
ನೋಡು, ಅವಂಗೆಲ್ಲ ತಿಳಿಸಿ ನಾ ಹೇಳ್ತೇನೆ.
ಹ್ಮ್ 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 ಬರಬರಿ ಐತಿಪ್ಪ, ಎಲ್ಲ ದಾರಿ ಚಲೋನ ಹೇಳ್ಕೊಟ್ಟಿ.
ಈಗ ಅವ ಒಪ್ಕೊಂಡಾನ, ನಾನು ಹೇಳುದ್ ಬರ್ಬೈತಿಲ್ಲ. ಹಾ
ಮತ್ ಆಗೋದ್ ಹಾಕಿರ್ತತಿ, ಒಮ್ಮೆ ಆಕತಿ, ಸ್ಲ್ಯಾಬ್ ಹಾಕ್ಬಿಡ ಅಂತ ಹೇಳ. ಮತ್ ಏನಾರ ಮಾಡಿ ಕಷ್ಟಪಟ್ಟ ಇನ್ನೊಟ್ ಸಾಲ ಗೀಲ ಮಾಡಿ ಪೂಜಾ ಗೀಜಾ ಮಾಡಿಸ್ಬಿಡು ಅಂತ ಮುಂದ ಆಗೋದ್ ಆಕತಿ.
ಹಾ ಮತ್ತ ಅವಂಗೆಲ್ಲ ಮೈಯಾಗ ಶಕ್ತಿ ಐತಿ.
ಏನ್ ಮಾಡುದು, ಇದ್ ಬಿಡ್ದು ಬಂಗಾರ ಎಲ್ಲಾ ಕೊಟ್ಟೇನಿ, ಈಗ ಸೊಸಿ ಹಾಕೊಂಡ್ ಅಡ್ಡಾಡತ ಹಾಕೊಳ್ಳಕ ಮನಿಗಾರ ಆತ, ಮನಿಯರ ಆತ.
ಹಾ ಹಾ ಹಾ
ನಿನ್ ಪುಣ್ಯದಿಂದ ಸಿದ್ದಪ್ಪನ ಹೆಸರು ಇಟ್ಟಂಗ ಆತಲ್ಲಿ ಮನಿ ಆತ.
ಆತಿಲ್ವ?
ಆತಪ್ಪ ಆತ, ಆಗೋದ್ ಆತ, ಒಮ್ಮೆ ಆತ ಮಾಡೋನು.
ಮತ್ತ ನಿಮ್ ಧೈರ್ಯ ತುಂಬ ಅವಂಗ.
ನಿಂಗೆ ಬಾ ಮಾತಾಡಕತ್ತ ನೋಡು.
ಇಲ್ಲ, ಅವಂಗ ಧೈರ್ಯ ಕೊಡ, ಅವ ಹೆದರಾಕತಾನ, ನಿಮ್ಗ ಧೈರ್ಯ ಕೊಡ.
ಹ್ಮ್ ಸಣ್ಣವ, ಸಣ್ಣ ಮಗ, ಮತ್ ಹೊಲಕ್ಕ ಮನಿಗೆ ಅಡ್ಡಾಡ್ದವ, ಮನಿ ಧೈರ್ಯನ ಬಂದಿದ್ದಿಲ್ಲ ಅವಂಗ.
ಹಾ ಹಾ
ನಾಲ್ಕು ವರ್ಷ ಆಗಿತ್ತು ಅವಂಗ ಹೇಳಾಕತ್ತೆ. ಮತ್ ನಾಲ್ಕು ವರ್ಷದ ಮ್ಯಾಗ ಈಗ ನಿನ್ ಧೈರ್ಯದ ಮ್ಯಾಗ ಮಾಡ್ಯಾನ, ಆಗೋದ್ ಆಕತೆ.
ಹಾ ಮತ್ತ
ಮತ್ ಪತ್ರ ಹಾಕೋ ಬದ್ಲಿ ಸ್ಲ್ಯಾಬ್ ಹಾಕ್ರಿ, ಆಗೋದ್ ಆಕತಿ, ಮುಗುದ್ ಹೊಕ್ಕತ್ ಮನಿದ್ ಮುಗ್ದ ಹೋತಲ್ಲ.
ಹಾ ಒಮ್ಮೆ ಆಕತಿ ಕಟ್ಬಿಡ ಅಂತ ಹೇಳ್ಬಿಡುದ, ಅದೇನ ಆಟ ಅಲ್ಲ.
ಆಗೇತ್ಪ, ತುದಿಗ್ ಬಂದೈತೆ, ಇನ್ನಟಕ್ಕೆ ಯಾಕೆ ಚಿಂತೆ ಮಾಡುದು?
ಹಾ ಮತ್ತ ಅವನ ಅವನ ಹಣೆ ಬರ ಬಾಳ ಚಲೋ ಐತಿ ನೋಡ.
ಆಯ್ತಪ್ಪ, ನಿಮ್ಮಂತವ್ರ ಧೈರ್ಯದಾಗ.
ಬರೀ ಯಾ ಬರೇ ಯಾಡ ಬೆಡ್ರೂಮ್ ಕಟ್ತೇನೆ ಅಂತ ಹೇಳಿದ್ದವ, ಒಂದ್ ಹಾಲ್ ಆಗೈತಲ್ಲ ಈಗ.
ಹೌದಪ್ಪ, ಆತಾತು, ಎಲ್ಲ ನಿನ್ನಿಂದನಪ್ಪ.
ಮತ್ ಯಾರಿಂದ ಆತದ? ನನ್ನಿಂದ ಅಲ್ಲ, ಅವ್ ಮಾಡ್ತೇನಂತ ಅನ್ಕೊಂಡ ಆತ, ಆಗುದ ಒಮ್ಮೆ ಆಕತ ಅನ್ಕೊಂಡ ಆತದ.
ಸಿದ್ದಪ್ಪ, ಸಿದ್ದಪ್ಪನ ಪುಣ್ಯದಿಂದ ಆತ, ಆಗೋದು ಒಮ್ಮೆ ಆಕತೆ.
ಹಾ ಹಾ
ಸ್ಲ್ಯಾಬ್ ಹಾಕಿ ಕೈ ಬಿಡ್ಲಿ, ಪತ್ರ ಹಾಕು ಬದ್ಲಿ ಆತ್ ಬಿಡು.
ಮತ್ತ ಅಲ್ಲಿ ಮ ಅಲ್ಲ ಪೈಲ ನನಗ ನಾ ಕೆಟ್ಟವ ಅಂತ ಮಾತಾಡ್ತಿದ್ದೆ ನನಗ.
ಮತ್ತೆ ತಿರ್ಗಾಕತ್ತಿದ್ದಿಪ್ಪ ಖಾಲಿ ಪುಕ್ಷಟ್ಟಿ, ಅದಕ್ಕೆ ಅಂದಿವಪ್ಪ ಓಣೆ ಅಂತವಂದಲ್ಲಿ.
ಅವ್ನ್ ಹೋಗ ಒಳಗ, ಅವ್ನ್ ಬುದ್ಧಿ ಹೇಳು, ಆಗೋದು ಒಮ್ಮೆ ಆಕತ್ತ ಹೋಗ.
ಹಲೋ ಸುಬ್ಯಾ, ಹಾ ಸ್ಲಾಪ್ ಹಾಕೋದು ಆಗ್ಬಿಡ್ತ. ಉಸಕ ಕ್ಯಾಬಿನ ಕಡಿ ಇದನ್ನೆಲ್ಲ ತ- ಕಳಿಸ್ಬಿಡ. ಹಾ ಎಲ್ಲ ಒಂದೊಂದು ಲೋಡ ಕಳಿಸ್ಬಿಡ. ಆಯ್ತು, ಕಳ್ಸಿಲ್ಲ? ಹಾ ಸರಿ ಸರಿ ಸರಿ. ಸ್ಲಾಪ್ ಆತು ನೋಡ್ ಸಾಹೇಬ್ರು.
ಮೇಸ್ತ್ರಿ ಸ್ಲ್ಯಾಪನ್ನು ಹಾಕಿಡು ಒಟ್ಟ ಹೆಂಗಾರ ಮಾಡಿ
ಹಾ ಮತ್ತ ನೀವ್ ಅಂತೀರಲ್ಲ ಆಗೋದಿಲ್ಲ ಒಮ್ಮೆ ಕೇತಿ, ಆಗೋದಿಲ್ಲ ಒಮ್ಮೆ ಕೇತಿ, ಸ್ಲ್ಯಾಪ್ ಆಗಿ ಹೋತಿಲ್ರಿ ಈಗ.
ಸ್ಲ್ಯಾಪ್ ಆತು ಚಡ್ಡಿ ಯಾರು ಹರಿತಲ್ಲಿ ಆಗೋದು ಒಮ್ಮೆ ಆಕೈತೆ, ಆಗೋದು ಒಮ್ಮೆ ಆಕೈತೆ ಅಂತ ಹೇಳಿ ಏನ್ ಆಕೈತ್ ನೋಡಿ, ಶಾನೆ ಅದೀವಿ ಬಾಳ, ಆಗೋದು ಒಮ್ಮೆ ಆಕೈತೆ.
ನಿಸ್ಗಾದ ಆತ. ಹಾ ಎಲ್ಲ ತಗೋರಿ, ಎಲ್ಲ ಆಗೋದು ಒಮ್ಮೆ ಆಕೇತ್ ತಗೋರಿ.
ಹಳೆಯ ಸ್ಲಾಪ್ ಹಾಕ್ಯಾನು ಹಂಗಾದ್ರು ಆಗೋದು ಒಮ್ಮೆ ಆಗೈತಿ. ಹೆಂಗ್ ಆಗೈತಿ ಎಲ್ಲ ಮ್ಯಾಲ ಅಟ್ ನೋಡ್ಕೊಂಡ್ ಬರ್ತಂಗ ಹೋಗಿ.
ಗಬ್ರಲ್ಲ ಬನ್ನಿ.
ಏ ಏ ಬಾಲ, ಏನ್ ಹಿಂದ ಉಳುದಿಲ್ಲ ನೀ. ಈ ಬರುದ ಹಂಗ ಹಳ್ಯಾನ ಮನಿ ಐತದ, ನೋಡಕ್ ಬರುದ.
ಹಂಗ ಹಿಂದ ಬಿಟ್ಟ.
ಸ್ಲಾಪ್ ಹೆಂಗ ಹಾಕಾನ ಹೆಂಗಿಲ್ಲ ನೋಡ್ಕೊಂಡ್ ಹೋಗುದ.
ಏ ಮಾವ ಬಂದ್ ಈಗ ಬಂದೆ,
ಬನ್ನಿ ಬನ್ನಪ್ಪ, ಈಗ ಬಂದು ನೋಡ, ನಿಮ್ಮ ಅಕ್ಕನೂ ಕರ್ಕೊಂಡ್ ಬನ್ನಿ, ನಾನು ಬನ್ನಿ.
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ನಮಸ್ಕಾರ ರೀ.
ಆರಾಮದೇರ? ನಾವು ಆರಾಮದೇವ್ ನೋಡ್ರ.
ಹಿಂಗೆ ಇಷ್ಟಕ್ಕ ಮುಗ್ಸಾವ ಇದನ್ನ?
ಏ ಮಾವ್ ಗಪ್ಪಿರೋ, ನಂಗೆ ನಾಲ್ಕು ಮಂದಿ ವಿಧಾನಸೌಧ ಕಟ್ಟಸನ್ ಸುವರ್ಣ ಸೌಧ ಕಟ್ಸನ್ ಹಂಗ.
ಆಗುದ ಒಮ್ಮೆ ಆಗೈತಿ, ಇನ್ನೊಂದ್ ಸ್ಲಾಪ್ ಹಾಕಿ ಏನ ಅದನ್ನ ಬಾಡಿಗೆ ಕೊಟ್ಟ ಏನ ಜೀವನ ದಾಡ್ದೈತಿ, ದಾಡ್ಸ್ಕೊಂಡ ಹೋಗ.
ಏ ಮಾವ್ ಏನ್ ಮಾತಾಡತ್ತೀನಿ ಇದನ್ನ?
ಏ ಸುಮ್ನೆ ಬಾಯ ಸಾಹೇಬ್ರ, ನಿಮ್ ಬಾಯ ಸಕ್ರಿ ತುಂಬೇಕು ನೋಡ್ರಿ. ನಾ ನಾನು ಅದನ್ನ ಅನ್ಕೊಂಡೇನ್ರಿ, ಆಗೋದಿಲ್ಲ ಒಮ್ಮೆ ಆಕೈತ್ರಿ, ಇನ್ನೊಂದ್ ಸ್ಲಾಪ್ ಹಾಕಿಲ್ಲ.
ಹಾ, ನಾನು ಅದೇ ಆತನ ಆಗೋದು ಒಮ್ಮೆ ಆಕತಿ, ಇನ್ನೊಂದ್ ಸ್ಲಾಪ್ ಹಾಕ್ಬಿಡ, ಬಾಡಿಗೆ ಬರೋದ ಅದ.
ಏ ಮೇಸ್ತ್ರಿ, ಚಡ್ಡಿ ಮೇಸ್ತ್ರಿ, ನೀ ಚಡ್ಡಿ ಹಾಕೊಂಡ್ ಹೇಳ್ತಿ, ನಾ ಯಾವ ಪ್ಯಾಂಟ್ ಹಾಕೋಬೇಕು ಅನ್ನತೀನಿ ನಡ. ಅವ್ ಮಾವ ಹೇಳ್ಯಾನ, ಅದ್ರಾಗ ಬಂದು ನೀ ಹಿಂಗೆಲ್ಲ ಕೆದಿಗೆ ಹಾಕ್ಬೇಡ.
ಸಾಹೇಬ್ರ, ಈಗ ನಿಮ್ ಗಂಡ ಹೆಂಡತಿ ಇರಕ್ ಆತ, ನಾಳೆ ಮರಿ ಮಕ್ಳ ಅವ್ರ ಮಕ್ಳ ಅವ್ರಿಗೂ ಎಲ್ಲ ಆಗ್ಬೇಕಲ್ಲ, ಆಗೋ ಕೈಲಿ ಒಮ್ಮೆ ಆಕೈತಿ, ಅದನ್ನು ಸ್ಲ್ಯಾಬ್ ಹಾಕ್ಬಿಡ್ರಿ.
ನಾವು ಬ್ಯಾಡು ಮರ ಹೇಳಿದ್ ಕೇಳಿ ಮತ್ ನೀ ಏನ್ರ ಉಬ್ಬಿಸಿ ನನ್ನ ತಲೆ ಕೆಡ್ಸಾಕ್ ಹೋಗ್ಬೇಡ.
ಹೇಳ್ರಿ.
ಆಗುದು ಒಮ್ಮೆ ಆಕೈತಿ.
ನೋಡು, ಇಷ್ಟು ಸಾಲ ಆಗೈತಂತ ಇನ್ನೊಂದ್ ತೊಡೆ ಸಾಲ ಆಗ್ಲಿ, ಆಗೋದು ಒಮ್ಮೆ ಆಕೈತಿ. ಕಟ್ಟಿ ಹಾಕ್ಬಿಡಿ ಇನ್ನೊಂದ್ ಸ್ಲಾಪ.
ನಿದ್ದೆ ತೋತ್ ನನಗೆ ಆಗಿರ್ಕಣ ಈಗ ಎಟಾಗೈತಿ ಗೊತ್ತೈತಿ ಸಾಲ.
ನಿಧಿ ಗುಳಿ ತಂದ್ಕೊಡ್ತ ತಗೋಣ.
ನಿದ್ದೆ ಕೂಡ ತಂದು ಕೊಡ್ತಿ. ಮೂವತ್ತ ಆಗೈತಿ ಈಗ, ಮೂವತ್ತ ಮೂವತ್ ಲಕ್ಷ ರೂಪಾಯಿ ಹಗರ ಆತು.
ಏ ಸಾಹೇಬ್ರ, ಏನ್ ಮೂವತ್ತು ಲಕ್ಷ ರೂಪಾಯಿ ಹಿಂಗ್ ಮಾಡತ್ತೀರಿ ನೀವ? ಮುಟ್ಟೋ ಕೈಲಿ ಎಲ್ಲ ಮುಟ್ಟ ಹೋಕೆ ತಗೋರಿ, ಏನಾಗೋದೈತಿ? ಏನ್ ಮೂವತ್ ಲಕ್ಷ ರೂಪಾಯಿ ಏನ್ ಭಾಳ ಆತ ನಿಮ್ಗೆ?
ಆಗೋದು ಒಮ್ಮೆ ಹಾಕ ತಗೋರಪ್ಪ, ಇನ್ನೊಂದು ಹಾಕ್ಬಿಡು ಸ್ಲಾಪ.
ಏ ಬ್ಯಾಡ ಬಿಡಪ್ಪ, ಬ್ಯಾಡ ಬ್ಯಾಡ ಹೇಳಿದ್ ಕೇಳು.
ಫೋನ್ ಮಾಡ್ತೇನೆ ನೋಡ್ರಿ ನಾ ಮೆಟೀರಿಯಲ್ ತರ್ಸಾಕ. ಇನ್ನೊಂದ್ ಸ್ವಲ್ಪ ಆಗ್ಬಿಡ್ರಿ, ಇನ್ನೊಂದ್ ಹಾಕಿ ತಗೋರಿ.
ಏ ಬ್ಯಾಡಪ್ಪ ಹೇಳಿದ್ ಕೇಳ.
ಏ ಯಾಕರಿ?
ಏ ಗಪ್ಪಿರೋ ಮಿಸ್ತ್ರಿ, ಮೂವತ್ ಲಕ್ಷ ರೂಪಾಯಿ ಹಗರ ಆತು ಅದ ಏನ್ ಮಾತಾಡ್ತೀನಿ ಇದನ್ನ?
ಏ ಸಾಹೇಬ್ರ ಸುಮ್ನಿರಿ, ಏನ್ ಮೂವತ್ ಲಕ್ಷ ರೂಪಾಯಿ ಏನ್ ಭಾಳ ಆತ ನಿಮಗ? ಒಂದ್ ಕೆಲಸ ಮಾಡ್ರಿ, ಮ್ಯಾಗಿನ್ ಮಜಲಿ ಯಾರಿಗಾರ ಬಾಡಿಗೆ ಕೊಟ್ಬಿಡ್ರಿ, ಅದ ತಿಂಗಳ ತಿಂಗಳ ನಿಮ್ ಬಾಡಿಗೆ ಬರ್ತೈತಿಲ್ರಿ.
ನೀ ಬಾಡಿಗೆ ಬರುವಾಗ ಜೀವನ ಮಾಡ್ಕೊಂತ ಹೋಗಂತಿ, ಮತ್ ಈಗ ಬಾಡಿಗೆ ಕೊಡ ಅದ್ರಾಗ ಸಾಲ ಕಟ್ಟಂತಿ, ಏನ್ ನಿನ್ ತಿಳಿವತ್ ನನಗ?
ಏ ಸಾಹೇಬ್ರ ಹೇಳ್ರಿ, ನೀವು ಹೇಳ್ರಿ ಅವಂಗ.
ಅಪ್ಪ ಈಗ ಮೂವತ್ ಲಕ್ಷ ಆಗೈತೆ ಅನ್ನತಿ, ಏನ ಇನ್ನೊಂದ್ ಇಪ್ಪತ್ತು ಲಕ್ಷ ಆಗುವತ್ತ, ಆಗೋದು ಒಮ್ಮೆ ಆಕೈತಿ, ಸ್ಲಾಪ್ ಹಾಕ್ಬಿಡು. ಏನ ಅದೇನ್ ಮಟೋ ಸಾಮಾನ್ ಕೊಡಿಸ್ತಾನ, ನಿನಗ ಬಾಡಿಗೆ ಬರೋದಲ್ಲ.
ಏ ಮಾವ ಬ್ಯಾಡ ಮಾವ, ಹೇಳಿದ್ ಕೇಳ ನನಗ. ಹೇಳಿದ್ ಕೇಳ್ರು, ನಾನು ಎಲ್ಲರೂ ಊರ್ ಹಾಕಿದ್ದಾರೆ ಗಿಡಕ್ಕೆ ಯಾವ್ದಾರ
ಏ
ಫೋನ್ ಮಾಡ್ತೀರಿ
ಗಿಡಕ್ಕೆ ಊರ್ ಹಾಕ.
ಮೇಸ್ತ್ರಿ ಫೋನ್ ಹಚ್ಚು, ಏನ ಫೋನ್ ಹಚ್ಕಾಸಿ ಅವ್ರ ಏನೈತಿ ಇದು ಮಾಡೋದು.
ಹೇಳ್ರಿ.
ಏ ಬ್ಯಾಡ ಮಾವ, ಬ್ಯಾಡ, ಫೋನ್ ಹತ್ತ ಕೇಳ್ಬೇಡ ಅವಂಗ,
ಏ
ಹಚ್ಚ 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 ಫೋನ್ ಹಚ್ಚ.
ಫೋನ್ ಹತ್ತ ಕೇಳ್ಬೇಡ.
ಏನಾಗುದು ತಗೋರಿ, ಇನ್ನೊಂದ್ ಮಜಲಿ ಆಗ್ಬಿಡ್ತೈತಿ, ಯಾಕೋ ಕೈಲಿ ಒಮ್ಮೆ ಆಕೈತಿ.
ಏ ಮೇಸ್ತ್ರಿ ಕಟ್ ಮಾಡು, ಕಟ್ ಮಾಡು.
ಹಲೋ ಸುಬ್ಯಾ,
ಏ
ಏನ್ ಮಾಡಿ ಮಾವ,
ಹಾ
ಸುಮ್ಮನೆ ಇರು ಮಾರಾಯ, ಸುಮ್ಮನೆ ಇರಡ ನೀ, ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ.
ಬ್ಯಾಡ ಅಂತ ಹೇಳು ಒಪ್ಪ. ಏನು ಮರ
ಹಲೋ ಸುಬ್ಯಾ, ಇನ್ನೊಂದ್ ಸ್ಲ್ಯಾಬ್ ಹಾಕೋದಾಕ ಅದ ಉಸುಕ ಕಡಿ ಇಟಂಗಿ ಕಬ್ಬನ ಇವನ್ನೆಲ್ಲ ಕಟ್ ಕಳಿಸ್ಬಿಡಪ್ಪ. ಹಾ
ಹಾ ಮೇಸ್ತ್ರಿ ಎಲ್ಲ ಹೇರಿ
ಹೆಸ್ರಿ ಎಲ್ಲ ಆರ್ಡರ್ ಮಾಡ್ಬಿಟ್ರೆ ನೋಡ್ರಿ ನಾ.
ಆಗೈತಲ್ಲ?
ಆಗೈತ್ರಿ.
ಏ ಆತು ಎಲ್ಲ ಆಗೋದು ಆಗ ಆಗೋದು ಒಮ್ಮೆ ಹೇಳ್ತಾನ ಸರಿ.
ಬ್ಯಾಡ ಮಾವ, ಹೇಳಿ ಕೇಳು ಮಾವ. ಏ ಬ್ಯಾಡ ಹೇಳಿ ಕೇಳ. ಏನು ಮಾವ ನೀ ಏನು ಆಗುದು ಒಮ್ಮೆ ಹಾಕದ ಆಗುದು ಒಮ್ಮೆ ನಿದ್ದೆ ನಂಗೆ ರಾತ್ರಿ.
ಬರ್ರಿ ಒಳಗ್ ಬರ್ರಿ, ಮನಿ ಅದು ನೋಡ್ ಬರ್ರಿ.
ಬರ್ರಿ ಎಲ್ಲಾರು ಬರ್ರಿ ಒಳಗ್. ನೋಡ್ ಬರ್ರಿ ಹೆಂಗೈತ್ ನೋಡ್ರಿ ಅರಮನೆ ಹೆಂಗ್ ಅರಮನೆ ಹೆಂಗ್ ಕಟ್ಟಿದಾರ ನಮ್ಮ ಮನ್ಯಾಗ.
ಇದ ಹಾಲ್ ರೀ, ಹಾಲ್. ಹ್ಮ್ ಹ್ಮ್ ಹ್ಮ್
ಏನ್ರಿ ಏ ಯಾವ ಏನ್ ಏನ್ ಮನಿಯ
ಒಂದ್ ಮನಿ ಚಂದ ಆಗೈತ್, ಮತ್ ಖರ್ಚ್ ಹೆಂಗೈತಿ?
ಏ ಭಾರಿ ಐತಲ್ರಿ.
ಅಡಿಗೆ ಮನಿ ತೋರ್ಸ್ತಂಗಿ ಹೋರಿ
ನೋಡ್ ಬರ್ರಿ ಇಲ್ಲಿ.
ಎಷ್ಟ್ ಬೇಕ್ರಿ? ಬಾರಿ ಪೇಂಟ್ ಗಿಂಟ್ ಚಂದ ಕೊಡ್ಸಿರಿ ನೋಡ್ರಿ.
ನೋಡ್ರಿ, ಎಲ್ಲಾ ನಮ್ ಹುಡ್ಗ ಮಾಡ್ಸ್ಯಾನ್ರಿ.
ಭಾರಿ ಐತಿ ತಗೋರಿ ಮತ್ತ.
ಎಲ್ಲಾ ಪ್ಲಾನ್ ಏನ್ ನಿಮ್ ಸೊಸಿದು ಮಗದನ್ರಿ?
ಹ್ಞೂನ್ರಿ, ಸಿದ್ದಪ್ಪಂದು ಸೊಸಿದು ಮಗಂದು.
ಹೆಂಗೈತಿ ಮನಿ? ಅಲ್ಲಿ ಒಳಗೆ ಐತ್ರಿ ಮತ್ತ.
ನೋಡ್ ಬೆಡ್ ಬೆಡ್ರೂಮ್ ನೋಡ್ರಿ ಇದ.
ಬರ್ರಿ ಬರ್ರಿ, ಇದ ಬೆಡ್ರೂಮ್ ರೀ.
ಹ್ಞೂನ್ರಿ.
ಬರ್ರಿ ಬರ್ರಿ, ಇದ ಅಡಿಗೆ ಮನಿ ರೀ,
ಅಲ್ಲಿ ನೋಡ್ರಿ ಒಳಗ.
ದೇವ್ರ ಕೊಲ್ಲೇನ್ರಿ ಇದ?
ಇದ್ ಬಾತ್ರೂಮ್ ರೀ.
ಹಾ ಬಾತ್ರೂಮ
ಹಾ, ಇದ ಬೆಡ್ರೂಮ್ ಇದು ರೀ, ಅಡಿಗೆ ಮನಿ, ಅಡಿಗೆ ಮನಿ ನೋಡ್ ನೋಡ್ರಿ.
ಇದ ಅಡ್ಗಿ ಮನಿ.
ಏ ಫಾರಿನ್ ಟೈಪ್.
ಹಾ.
ಯಪ್ಪ, ಇವ್ರು ಏನ್ ಇವ್ರ ಮನಿ ತೋರ್ಸಾಕ ಊರ್ ಮಂದಿನ ಕರ್ಕೊಂಡ್ ಬಂದಾರ. ಇಲ್ಲಿ ನೋಡ್ದೆ ಫೋನ್ ಹತ್ತಾರ. ಅವ್ನ್ ಬಡ್ಡಿ ಸುಮ್ಮನೆ ಇಪ್ಪತ್ತು ಲಕ್ಷ ರೂಪಾಯಿ ಅವ್ನ ನೋಡ್ರ ಕಾಡತಾನು. ಹೇಳ್ರಿ ಶಿವ ಅವ್ರ.
ಇಪ್ಪತ್ತು ಲಕ್ಷ ರೂಪಾಯಿ ಆತ ಮೂರ್ ತಿಂಗಳಾಗಿ ಇಸ್ಕೊಂಡಾಗಿ. ಬಡ್ಡಿನೂ ಇಲ್ಲ, ಏನೂ ಇಲ್ಲ.
ಕೊಡ್ತೇನ್ರಿ ಅಣ್ಣ. ಏ ಕೊಡ್ತೇನ್ರಿ ಅಣ್ಣ, ಕೊಡ್ತೇನೆ, ತಂದು ಕೊಡ್ತೇನ್ರಲ್ಲ.
ಯಾವ ತಂದು ಬಡ್ಡಿನೂ ಇಲ್ಲ, ಏನೂ ಇಲ್ಲ.
ಏ ಬಡ್ಡಿ ತಂದು ಕೊಡ್ತೇನೆ ತಗೋರಿ, ನಮ್ಮ ಅಮ್ಮಾರ್ಗಟ್ ಹೇಳ್ತೇನ್ರಿ.
ಮೂರ್ ತಿಂಗಳು ನನಗ್ ಬಡ್ಡಿನೂ ಬೇಕು, ರೊಕ್ಕ ಬೇಕು ನನಗ.
ಏ ತಡ್ಕೋರಿ ಅಣ್ಣಾರ, ವಾಶಾಂತಿ ಮಾಡಕ್ ರೊಕ್ಕ ಇಲ್ಲ ಯಾರು ನನ್ನ ಕಡೆ. ಇಟ್ಟೆಲ್ಲ ಕಟ್ಟಿಟ್ಟು ಒಮ್ಮೆ ಹಾಕೈತಿ ಒಮ್ಮೆ ಹಾಕೈತಿ ಅಂತ ಕಟ್ಟಿಟ್ಟು ಇಟ್ಟೆಲ್ಲ ನನಗೆ ಇದು ಮಾಡ್ಕೊಂತಾರ್ರಿ. ಒಂದಿಟ್ಟು ತಡ್ಕೋರಿ, ಇನ್ನೊಂದು ಎರಡು ತಿಂಗಳು ತಡ್ಕೋರಿ.
ನನಗೆ ಏನಾರ ಬೇಕು? ನನಗ ಮೂರ್ ತಿಂಗಳು ಬಡ್ಡಿ, ಇಪ್ಪತ್ತು ಲಕ್ಷ ರೂಪಾಯಿ ಕ್ಯಾಶ್.
ಏ ಅಣ್ಣ ಒಂದ್ ಸ್ವಲ್ಪ ತಡ್ಕೋರಿ, ನಮ್ಮ ಮಾಮಗಟ್ ಹೇಳಕ್ ಹಸ್ತೇನೆ, ತಡ್ಕೋರ್ಲ ಒಂದಿಟ್ಟು.
ಇಲ್ಲ ಇಲ್ಲ, ಮಾಮ ಇಲ್ಲ, ಏನಿಲ್ಲ. ನನಗ ಮೂರ್ ತಿಂಗಳ ಬಡ್ಡಿ, ಇಪ್ಪತ್ತು ಲಕ್ಷ ರೂಪಾಯಿ ಕ್ಯಾಶ್ ನನಗ ಬರ್ಬೇಕ.
ಆಯ್ತು ತಗೋರಿ, ಏನ್ರ ಮಾಡೋಣ ಗೊಬ್ರ, ಫೋನ್ ಕಟ್ ಮಾಡ್ರಿ.
ನನಗ ಏನ್ ಅಂಬುದು ಹೇಳ್ಬೇಕು ನಾವ.
ಆಯ್ತು ಆಯ್ತು ತಗೋರಿ.
ಹಾ.
ಯಪ್ಪ, ಈ ಹೆಂಡತಿ ಮಾತ, ನಮ್ಮ ಅವ್ವನ ಮಾತ, ನಮ್ಮ ಮಾಮನ ಮಾತ ಕೇಳಿ ಬ್ಯಾಡ ಬ್ಯಾಡ ಅಂತ ಅಂದಿನ. ಎರಡು ರೂಮ್ ಕಟ್ಟೋನು, ಒಂದು ಕಿಚನ್, ಒಂದು ಹಾಲ ಎದಕ್ ಬೇಕಾಗಿತ್ತು ನನಗ? ದಿಮಾಕ್ ಮಾಡಿ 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 ನನಗೆ ನಮ್ದು ನಾ ಒಮ್ಮೆ ಹಾಕೈತಿ ಒಮ್ಮೆ ಹಾಕೈತಿ ಅಂತ ಹೇಳಿ ಕಟ್ಟಿಸಿಟ್ರಿ ಇದನ್ನ. ಯಾರು ಬೇಕಾತ್ ನೋಡಿ ಈಗ ಏನಂತ ಮಾಡ್ಬೇಕು ಹೇಳ.
ನೋಡ್ವಾ, ಇಂಥ ಮನಿ ಕಟ್ಟಾರ, ಮೋದಿನೂ ಕಟ್ಟಿಲ್ ನೋಡಿ ಹಿಂಗ. ಅಷ್ಟು ಚಂದ ಮನಿ ಕಟ್ಟಿದ್ ನನ್ನ ಮಗ ಸಿದ್ಧ ಹೇಳಿದ್ದಕ್ಕ ನಿಂಗಪ್ಪಂದು ನಮ್ ನಿಂಗ್.
ನೋಡ್ರಿ ಸಿಗು ಅಣ್ಣ, ನಮ್ ಗಂಡ ಮನಿ ಕಟ್ಸಿದ ನೋಡ್, ತುಪ್ಪ ಬೇಕು ಬಳಕೊಂಡ್ ತಿಂದಿರ್ಬೇಕು, ಹಂಗ ಮನಿ ಕಟ್ಸಿದ.
ಏ ವೈನಿ, ನಿನ್ ಮಾತು ಕರೆ ಐತ್ ನೋಡ್ ವೈನಿ, ಏಕ್ ನಂಬರ್ ಏನ್ರಿಪ್ಪ.
ಟೈಲ್ಸ್ನು ನೋಡ್ರಿ ಹೆಂಗ್ ಅದಾವ.
ನೋಡ್ರಿ, ನನ್ ಹಳೆಯ ನಾ ಹೇಳ್ದಂಗ ಒಂದ್ ಬೆಡ್ರೂಮ್ ಕಟ್ಸಿದ, ಮಸ್ತ್ ಹೌದ್ ಅನ್ನುವಂತ ಬೆಡ್ರೂಮ್ ಕಟ್ಸ್ಯಾನ.
ಏ ಹೌದ್ ಬಿಡ್ರಿ ಮತ್ತ. ಹಾ ನಿಂಗ್ಯಾನ ನಂಬಿ ನೋಡ್ರಿ, ನಾ ಮೆಚ್ಚಿನ ಅಪ್ಪನ. ಹಾ ಇದ್ರ ಹಿಂಗಿರ್ಬೇಕು ನೋಡ್ರಿ. ಹಾ ವೈನಿ, ಎಲ್ಲಾ ಮೈ ತೋರಿಸಿದೆ, ನಿಂಗೆ ಆಗೈತೆ ಅವನ.
ಹೌದು, ನಿಂಗೇನ ಕಾಣಲ್ಲ, ಎಲ್ಲಿ ಕಳ್ಸಿ ಅವನ್ನ? ಎಲ್ಲಿದ ನಾವ?
ಹಿಂಗೆ
ಅಯ್ಯ ನಿಂಗು ನಿಂಗು ಏನ್ ಅನ್ಕೂಸ ಇಲ್ಲ ಕುಂತಿಯಪ್ಪ, ಹಿಂಗ್ಯಾಕ್ ಕುಂತಿಯಪ್ಪ ನನ್ ಮಗನ? ಇಂತ ಚಂದ ಮನಿ ಕಟ್ಟಿಸಿ ಹಿಂಗ್ಯಾಕ್ ಕುಂತಿಯಪ್ಪ? ಏ ನಿಂಗು, ಏ ತಮ್ಮ,
ಹಿಂಗ್ಯಾ
ರೀ ಏನಾತ್ರಿ ನಿಮಗ? ಅತ್ತಿರಿ ಏನಾತ್ ನೋಡ್ರಿ ಅವ್ರಿಗೆ.
ಏನ
ನೀವು ಮಾಡಿದ್ರೆ ಅಡಿಗೆ ನಾನು ಕೊಡೋಕ್ ಕಾರಣ. ನಾವ್ ಹೇಳಿದ್ರೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು, ಎಲ್ಲಿ ಕೊಡ್ಲಿ ನಿಮ್ಗೆ? ಹಾ ಬಡ್ಡಿ ಅವ್ನು ಸಾಲ ಕೊಡ್ತಾನ, ತಂದು ಕೊಡ್ಲಿ. ಏನ್ ಕೊಡ್ತೀರಾ ಬಡ್ಡಿ ಹಸರು ಕೊಟ್ಟು ತಂದು ಕೊಡ ಅನ್ಕೊಂತಾನ. ಏನ್ ಮಾಡ್ಬೇಕು ಹೇಳಿ ತಂದು ಕೊಡ್ಲಿ. ಹಿಂಗ್ಯಾಕ್ ಕುಂತ್ರ ಹಿಂಗ ಕುಂತ ಕೇಳ್ತಾರ ನನಗೆ. ಬಂದಿಲ್ಲಿ
ಹಾ ಕೊಡು ಮತ್ತ, ಅದ್ರಾಗ ಏನಂತ.
ಕೊಡ್ಬೇಕಂದ್ರೆ ಎಲ್ಲಿ ಕೊಡ್ಬೇಕು? ನನ್ನ ಹೆಂಡತಿಗೆ ಕರ್ಕೊಂಡು ಹೋಗಿ ಕಿವಿ ಚುಚ್ಚಿದ್ನಿ, ಮನೆ ಕಟ್ಟಾಕ ನಿನ್ ಗಂಡ ಮನೆ ಕಟ್ಟಾಕ ಅಂತ. ನೀ ಮಾಡಿದ್ರೆ ಅಡೇ ಇಲ್ಲ.
ಅವ್ರನ್ನ ಯಾಕೆ ಇಸ್ಬೇಕರಿ ನೀವ? ಅಂತ ಚಂದ ಮನಿ ಆಗೈತಿ, ಮತ್ತ ಮನಿ ಕಟ್ಟಿಸ್ಕೊ ಅಂತ ಹೇಳಿದಾರ, ಚಲೋ ಹೇಳಿದಾರಲ್ಲ ಅವ್ರ.
ದಿಗಾಂಬ್ರಿ ಊರ್ ದಿಗಾಂಬ್ರಿ ಇನ್ನೊಂದ್ ಬೈಯ ಉಪಯೋಗ ಇಲ್ಲ. ನಿಮ್ಮ ಅವ್ವ ಬೈಯ ಮೊದಲ.
ಅಯ್ಯ ಅಲ್ಲ ಹಳೆಯರ, ನಾ ಏನ್ ಹೇಳೇನ್ರಿ? ಒಂದ್ ಬೆಡ್ರೂಮ್ ಕಟ್ ಅಂತ ಹೇಳೇನಿ, ನಿಮ್ ಚಲೋದಕ್ಕ ಹೇಳೇನ್ರಿ. ನೀವು ಸಾಲ ಮಾಡ್ಕೊಂಡ್ರ ನಾ ಏನ್ ಮಾಡ್ರಿ? ಹೇಳ್ಯಾರ ನನಗ್ ಯಾಕೆ ಬೇಕಿರಿ?
ನಿಮಗ್ ಬೈದ್ರ ಉಪಯೋಗ ಇಲ್ಲ ಹತ್ತಿರ, ನಮ್ಮ ಅವ್ವ ಬೈಬೇಕ್ರಿ. ನಮ್ಮ ಅವ್ವನ ಮಾಡಿಟ್ಲ ಇನ್ನೊಂದು ಸ್ಲ್ಯಾಪ್ ಹಾಕು ಸ್ಲ್ಯಾಪ್ ಹಾಕು ಅಂತ ಹೇಳಿ ಈ ಮಾಡಿದ್ರೆ ಅಡಿನೇ ಇದೆ.
ಸಿದ್ದೆ, ಮಗನ, ನೀನ ಹೇಳಿದ್ದಕ್ಕ ಸ್ಲ್ಯಾಬ್ ಹಾಕಿದವ. ಅವಂಗೇನ್ ಹೇಳ್ತಿ ಹೇಳಿ, ತಲೆ ಮ್ಯಾಗ ಕೈ ಇಟ್ಕೊಂಡ್ ಕುಂತಾನ.
ಏ ಏ ಏ ಯವ್ವ, ನಾ ಏನ್ ಹೇಳೋದು ಹಂಗ? ಅಲ್ಲೇ ನಿಂಗೆ ನಿಂಗೆ ಗೊತ್ತಾಗೋಲ್ಲ. ನಾ ಏನೋ ಸ್ಲ್ಯಾಬ್ ಕಟ್ಟೋದ್ ಅನ್ನಿಪ್ಪ, ಸ್ವಲ್ಪ ವಿಚಾರ ಮಾಡ್ಬೇಕಪ್ಪ. ನಿನ್ ಕೈಲಿ ಆಗಿಲ್ಲ ಅಂದ್ರೆ ಬ್ಯಾಡ ಬಿಟ್ಬಿಡುದು.
ವಿದ್ಯಾ, ನಿನಗೂ ಅದು ಉಪಯೋಗ ಇಲ್ಲ. ನಮ್ಮ ಮಾವ ಕೈ ಮಾವಗ ಅವ ಮಾಡಿದ್ರ ಅಡಿ ಅದ. ಮ್ಯಾಗಿನ್ ಕಟ್ಟಿಸು ಬಾಡ್ಗಿ ಕೊಡು, ಮ್ಯಾಗಿನ್ ಕಟ್ಟಿಸು ಬಾಡ್ಗಿ ಕೊಡು ಅಂತ ಹೇಳಿ ಅವ ಮಾಡಿದ್ರ ಅಡಿ ಅದ.
ಅಲ್ಲ ಹೊಸ ನಿಂಗೆ ನಿನಗ ಸ್ಲಾಪ್ ಹಾಕೋದ್ಕೂಡ್ಲೆ ಹಾಕೇ ಬಿಡುದು. ಆ ಬುದ್ಧಿ ಎಲ್ಲಿ ಇಟ್ಟಿದ್ನಿ? ನಿನ್ ದೇವ್ರ ಬುದ್ಧಿ ಕೊಡಲ್ಲ. ಹಾ, ಸ್ಲಾಪ್ ಹಾಕಿದಿಲ್ಲ, ವಿಚಾರ ಯಾಕೆ ಮಾಡ್ತಿ?
ಅಲ್ರಿ, ಆಗ್ಲಿಂದ ಹಂಗೆ ಹೋಗ್ಕೊಳಕತ್ತೀರಿ, ಅಲ್ಲಿ ನನ್ ಕೆಲಸ ಮಾಡಕ್ ಆಗೋತ್ತ?
ಏನೇಪ್ಪ, ಐವತ್ತು ಲಕ್ಷ ರೂಪಾಯಿ ಸಾಲ ಆಗೈತಂತ ನನ್ನ ಮಗ ಮನಿ ಕಟ್ಟಿ ಚಿಂತೆ ಮಾಡಾಕತ್ತಾನ. ಅವಂಗಟ ಏನಾರ ಹೇಳೋದಿದ್ರ ಹೇಳಪ್ಪ, ಮೇಸ್ತ್ರಿ ಪರಿಹಾರ ಹೇಳ ಅವಂಗ.
ಹಾ, ಇಷ್ಟಕ್ಕೆ ಹೆದರಾಕತ್ತನ್ರಿ ಅವ. ಆಗೋದೆಲ್ಲ ಒಂದೇ ಸಲ ಆಕೈತಿ, ಮನಿ ಮಾಡ್ಬಿಡ್ರಿ.